ರಾಗಿ ಬೀಸೋ ರಾಜ್ಯದೊಳಗೆ ರಂಗ್ ನೋಡಣ್ಣ ಕೆಂ
ಲಾ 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 ಮಂಕ, ಅಲ್ಲ ಕಾಣೋ, ನೀನ್ ನಿಂತಿರೋ ರೆಂಬೆನ ನೀನೇ ಕಡಿತಾ ಇದೆಯಲ್ಲ, ಆ ರೆಂಬೆ ಮುರಿದು ಬಿದ್ರೆ ನೀನ್ ಏನಾಗ್ತೀಯ ಅಂತ ಗೊತ್ತೋ?
ಏನಾಗ್ತೈತೆ?
ಅಪ್ಪಚ್ಚಿ.
ಹಂಗ ಹಂಗಾದ್ರೆ ನೀನು ಈ ಕೊಂಬೆ ತಳಗೆ ನಿಂತ್ಕೊಂಡಿದೀಯಾ, ಇದ್ರ ಜೊತೆ ನಾನು ನಿನ್ ಮ್ಯಾಗ ಬಿದ್ರೆ ನೀ ಅಪ್ಪಚ್ಚಿ ಆಗೋಯ್ತೀಯಲ್ಲ.
ಪರವಾಗಿಲ್ವೇ? ಆ ನಿನಗೂ ಬುದ್ಧಿ ಇದೆ.
ಆ ಬುದ್ಧಿಯ ನಿಮ್ಮಪ್ಪನ ಮನೆ ಗಂಟ ನಿನ್ನೊಬ್ಬಂತವೇ ಇರಾಕೆ. ತಲೆ ಕೊಟ್ಟ ಮ್ಯಾಗೆ ಒಬ್ಬಟ್ನಾಗೆ ಊರ್ನ ತುಂಬ್ದಾಗೆ ಬುದ್ಧಿನೂ ಕೊಟ್ಟಿರ್ತಾನೆ ದ್ಯಾವ್ರು. ಕುರಿಗೆ ಕುರಿ ಬುದ್ಧಿ, ನರಿಗೆ ನರಿ ಬುದ್ಧಿ. ಎಲ್ಲ ಇವನ ಮಖ ನೋಡ್ತೀವಿ ಸರ್ಕತ್ನಾಗೆ ಸರ್ಕಾರ ಎಟ್ಟನ್ ಮುದ್ದೆ ಮೇಲವರ ಕಾಡ ಪಟ್ಟಾಗ.
ಲಾ ಲಾ ಲಾ, ಇಳಿಯೋ ಕೆಳಗೆ ಇಳಿಯೋ. ಲಾ.